ಹೋರಾಟ ಇದಕ್ಕೆ ಮೊಟಕುಗೊಳಿಸಿದ್ದೀರಾ, ಇದಕ್ಕೆ ಕಾರಣ ಏನು?
ಹೋರಾಟ ನಾವ್ ಹೇಳಿದ್ದು ಒಂದು ಸಾಂಕೇತಿಕ ಧರಣಿ. ಧರಣಿ ಕೇವಲ ಒಂದು ರಾತ್ರಿಗೆ ಬಿಜೆಪಿಯ ಸ್ಟ್ರೈಕ್ಗೆ ಕೌಂಟರ್ ಆಗಿ ನಾವು ಸ್ಟ್ರೈಕ್ ಮಾಡಿದ್ದು. ಏನಂದ್ರೆ ಕಳ್ಳರೆಲ್ಲ ಸೇರಿ ನ್ಯಾಯ ಮಾಡಿದ್ರಂತೆ, ಧರ್ಮ ಪಾಲನೆ ಹೆಂಗ್ ಮಾಡೋದು ಅಂತ ಆ ರೀತಿಯಾಗಿದೆ. ಇವತ್ತು ಅವ್ರ ವಿರುದ್ಧ ಸ್ಟ್ರೈಕ್ ಮಾಡಿದ್ದೀವಿ. ಪ್ರಾಮಾಣಿಕ ಇಡೀ ದೇಶದ ರಾಜಕಾರಣದ ಅಸ್ಮಿತೆ ಸಿದ್ದರಾಮಯ್ಯನವರು, ಪ್ರಾಮಾಣಿಕತೆಯ ಸಂಕೇತ siddaramaiah ಸಾಹೇಬರು, ಸಾಮಾಜಿಕ ನ್ಯಾಯದ ಸಂಕೇತ siddaramaiah ಸಾಹೇಬರು. ಅವ್ರ ಪರವಾಗಿ ಸುದೀರ್ಘ 50 ವರ್ಷದ ರಾಜಕಾರಣದಲ್ಲಿ 2 ರೂಪಾಯಿನ ಹಗರಣ ಅವ್ರ ಮೇಲಿಲ್ಲ. ಯಾರೋ ಒಂದು ವಾಚನ್ನ ಅವ್ರಿಗೆ ಗಿಫ್ಟ್ ಕೊಡ್ತಾರೆ, ಆ ವಾಚನ್ನ ಬಿಚ್ಚಿ ವಾಪಸ್ ಕೊಟ್ಬಿಡ್ತಾರೆ. ಅಷ್ಟೇ ಅಲ್ಲ, ಕಾರ್ಯಕರ್ತರು ಅಭಿಮಾನಿಗಳು ಈ 35 ವರ್ಷದಲ್ಲಿ ಬೆಳ್ಳಿ ಕಿರೀಟ, ಗದೆ ಸುಮಾರು 60 kg ಅವ್ರಿಗೆ ದಾನವಾಗಿ ಬರುತ್ತೆ, ಅಂದ್ರೆ ಬಹುಮಾನವಾಗಿ ಬರುತ್ತೆ. ಅದೆಲ್ಲಾನು ಕೂಡ ಮಲೆ ಮಹದೇಶ್ವರ ಬೆಟ್ಟಕ್ಕೆ ದೇವರಿಗೆ ವಾಪಸ್ ಸಮರ್ಪಣೆ ಮಾಡ್ತಾರೆ. ಅರ್ಥ ಆಯ್ತಾ? siddaramaiah ಸಾಹೇಬ್ರ ಬಗ್ಗೆ ಅವರು ಭ್ರಷ್ಟಾಚಾರ ಮಾಡಿದಾರೆ ಅಂತ ಮಾತಾಡ್ತಾರಲ್ಲ, ಇದು ಅವರು ಒಬ್ಬ ಪ್ರಾಮಾಣಿಕ, ಈ ದೇಶದ ರಾಜಕಾರಣದ ಅಸ್ಮಿತೆಯನ್ನ ಕಾರಣಕ್ಕೋಸ್ಕರ ಅವ್ರ ಪರವಾಗಿ ನಿಂತಂತ ಒಂದು ಜನಸಾಗರ ಇದು, ಜನಸಾಗರ. ಮುಂದೆ ಬಿಜೆಪಿಯವರು ಅವ್ರ ಬಗ್ಗೆ ಮಾತಾಡಿದ್ರೆ ಎಲ್ಲೆಲ್ಲಿ ನುಗ್ಗಬೇಕು, ಏನೇನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀವಿ.
ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ ಎಸ್ ರಾಜೇಶ್ ಮಾತನಾಡ್ತಾ ಇರೋದು. ಈ ದಿನ ಪ್ರತಿಭಟನೆಯ ಉದ್ದೇಶ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯರವರ ಪತ್ನಿಯ ಹೆಸರಿನಲ್ಲಿ ಮುಡಾದಲ್ಲಿ ಕಾನೂನು ಬಾಹಿರವಾಗಿ ನಿವೇಶನಗಳನ್ನ ಪಡೆದಿದ್ದಾರೆ ಅಂತ ಹೇಳಿ ಬಿಜೆಪಿಯವರು ಸುಳ್ಳು ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಕಾನೂನುಬದ್ಧವಾಗಿ ಹಂಚಿಕೆಯಾಗಿರುವಂತ ವಿಷಯ. ಶ್ರೀಮತಿ ಪಾರ್ವತಿರವರಿಗೆ ಅವರ ಜಮೀನನ್ನ ಮುಡಾದವರು ಅಕ್ರಮವಾಗಿ ಅವ್ರ ಗಮನಕ್ಕೆ ತರದೆ ಮುಡವನ್ನ ಜಪ್ತಿ ಮಾಡಿ ವಶಪಡಿಸ್ಕೊಂಡು ಆ ನಂತರ ತಪ್ಪಾಯ್ತು ಅಂತ ಹೇಳಿ ಅವರಿಗೆ ಒಂದು ಪತ್ರವನ್ನ ಬರೆದು ಅದಕ್ಕೆ ಬದಲಿಯಾಗಿ ನಿಮ್ಗೆ ಒಂದು ನಿವೇಶನವನ್ನ ಕೊಡ್ತೀವಿ ಅಂತ ಹೇಳಿ ಮುಡಾದವರು ಅಧಿಕಾರಿಗಳು ಒಂದು ಸುತ್ತೋಲೆಯನ್ನ ಹೊರಡಿಸಿ ಆ ನಂತರ ಆ ಬದಲಿ ವ್ಯವಸ್ಥೆಯಾಗಿ ನಿವೇಶನಗಳನ್ನ ಹಂಚಿದ್ದಾರೆ. ಆದ್ರೆ ಬಿಜೆಪಿಯವರು ಇದನ್ನ ಕೇವಲ ಸಿದ್ದರಾಮಯ್ಯರವರ ಮೇಲೆ ಇರುವಂತ ದ್ವೇಷ ರಾಜಕಾರಣಕ್ಕೋಸ್ಕರ ಅವರೊಬ್ರು ಶೋಷಿತ ಸಮುದಾಯದ ಮತ್ತೆ ಹಿಂದುಳಿದ ವರ್ಗದವರ ನಾಯಕ ಈ ಒಂದು ರಾಜ್ಯವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಿದ್ದಾರೆ ಅಂತ ಅವರು ಅಸೂಯೆ ಪಟ್ಟು, ಅಸಮಾಧಾನ ಪಟ್ಟು SC and ST ಸಮುದಾಯ, ಅಲ್ಪಸಂಖ್ಯಾತರ, ದೀನ ದಲಿತರ, ಬಡವರ ಒಂದು ಅವರ ಅಭಿವೃದ್ಧಿಗೆ ಅವರ ಮೂಲಭೂತ ಸೌಲಭ್ಯವನ್ನ ದೊರಕಿಸ್ಕೊಡ್ತಾರೆ siddaramaiah ಅವರ ಅಧಿಕಾರದಲ್ಲಿದ್ರೆ ಅಂತ ಹೇಳಿ ಒಂದು ಸಂಚನ್ನ ರೂಪಿಸಿ ದಿನನಿತ್ಯ ಬಿಜೆಪಿಯವರು siddaramaiah ಅವ್ರನ್ನ ತೇಜೋವಧೆ ಮಾಡುವಂತದ್ದು, ಅವರ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಮೈಸೂರಿನಲ್ಲಿರುವಂತ ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು ಇದು ಈ ಒಂದು ನಡೆಯನ್ನ, ಬಿಜೆಪಿ ನಡೆಯನ್ನ ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇದೇ ರೀತಿಯಾದಂತ siddaramaiah ಅವರ ಪರವಾಗಿ ಅವರ ವಿರುದ್ಧವಾಗಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತು ಅಂತ ಅಂದ್ರೆ ಕರ್ನಾಟಕಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಒತ್ತಾಯಪಡಿಸ್ತಾ ಇದ್ದೇವೆ.
ಸ್ನೇಹಿತರೆ, ನನ್ನ ಹೆಸರು ಡಿ ಈಶ್ವರ್ ಚಕ್ಕಡಿ ಅಂತೇಳಿ. ನಾನು ಮೈಸೂರು ನಗರ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತನಾಡ್ತಾ ಇದ್ದೀನಿ. ಇವತ್ತು ರಾಷ್ಟ್ರ ರಾಜಕಾರಣದಲ್ಲಿ ಸಮಾಜವಾದದ ಹಿರಿತನದ ಅತ್ಯಂತ ಪ್ರಭಾವಶಾಲಿ siddaramaiah ನವರು, ಆಯುಷ್ಮಾನ್ siddaramaiah ನವರು ನಂಬರ್ 1 ಮುಖ್ಯಮಂತ್ರಿ ಆಗಿದ್ದಾರೆ. ಯಾಕೆ ಅಂತ ಅಂದ್ರೆ ಅವರು ಪಶುಸಂಗೋಪನಾ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ, ರೇಷ್ಮೆ ಖಾತೆ ಸಂದರ್ಭದಲ್ಲಿ, KSRTC ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಮತ್ತು ಉಪಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಇವತ್ತು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಕೂಡ ಅವರು ಎಲ್ಲೂ ಕೂಡ ಕಪ್ಪು ಚುಕ್ಕೆ ಬರದೇ ಇದ್ದ ಹಾಗೆ ಅವರು ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಅಂಥದ್ರಲ್ಲಿ ಅವರನ್ನ ತೇಜೋವಧೆ ಮಾಡೋದಕ್ಕೆ ಅವರ ಪತ್ನಿ ಹೆಸರಿನಲ್ಲಿ ಅವರು ಸೈಟ್ ತಗೊಂಡಿದ್ದಾರೆ, ಹಗರಣವನ್ನು ಮಾಡಿದ್ದಾರೆ ಅನ್ನೋ ಏಕೈಕ ಕಾರಣದಿಂದ ಬಿಜೆಪಿಯವರು ಅವ್ರನ್ನ ತೇಜೋವಧೆ ಮಾಡಿ ಅವರ ಪಕ್ಷದಿಂದ ಕೆಳಗಿಳಿಸಬೇಕು ಅನ್ನೋ ಕಾರಣದ ಏಕೈಕ ಕಾರಣದಿಂದ ಗುಲ್ಲಕವಾಗಿ ಕ್ಷುಲ್ಲಕವಾಗಿ ಅವರು ನಡ್ಕೋತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ ಬಿಜೆಪಿಯವರ ಶಾಸಕರ ತೀರ್ಮಾನಗಳು.
ಈಗ ನಿಮ್ಮ ಹೋರಾಟ ನೀವು ಇಲ್ಲಿಗೆ ಮೊಟಕುಗೊಳಿಸ್ತೀರೋ ಅಥವಾ ತನಿಖೆ ಆದ್ಮೇಲೆ ಮತ್ತೆ ಹೋರಾಟ ಮುಂದುವರಿಸ್ತೀರೋ?
ನೋಡಿ, ಈಗ ತನಿಖೆಗೆ ಆದೇಶವನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಈ ತನಿಖೆ ಪ್ರಗತಿಯಲ್ಲಿ ಇರುವಾಗಲೇ ಕಾಂಗ್ರೆಸ್ನ ಶಾಸಕರು ಮತ್ತೆ ಕಾಂಗ್ರೆಸ್ನ ಪ್ರಭಾವಿ ಮುಖಂಡರುಗಳು ತಪ್ಪಿತಸ್ಥರು ಅಂತ ಏನ್ ಹೇಳ್ತಾ ಇದ್ರು ಅದು ಸಂಪೂರ್ಣ ಶುದ್ಧ ಸುಳ್ಳು, ನೂರಕ್ಕೂ ಸುಳ್ಳು. ಕಾಂಗ್ರೆಸ್ ಇದರಲ್ಲಿ ಯಾವುದೇ ಕಾರಣಕ್ಕೂ ಭಾಗಿಯಾಗಿಲ್ಲ, ಕಾಂಗ್ರೆಸ್ ಪಕ್ಷ ಶಾಸಕರು ಭಾಗಿಯಾಗಿಲ್ಲ. ಇದರಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಬಿಜೆಪಿಯ ಮುಖಂಡರುಗಳು, ಬಿಜೆಪಿ ಹಿಂದಿನ ಶಾಸಕರುಗಳು, ಬಿಜೆಪಿ ಹಿಂದಿನ ಮಂತ್ರಿಗಳು, ಅವರು ಮಾತ್ರ ಅಷ್ಟೇ ಶಾಸಕರುಗಳು ಬಿಜೆಪಿಯವರು ಭಾಗಿಯಾಗಿದ್ದಾರೆ ಹೊರತು ಇಲ್ಲಿ ಶಾಸಕರು ಕಾಂಗ್ರೆಸ್ನವರು ಯಾವ ಕಾರಣಕ್ಕೂ ಕೂಡ ಭಾಗಿಯಾಗಿಲ್ಲ.
ಈಗ ತನಿಖೆ ಇವಾಗ ಆಗ್ಲೇ ಅವ್ರು ತನಿಖೆ ಮಾಡಕ್ಕೆ siddaramaiah ಅವರು ಹೇಳಿದ್ದಾರೆ. ಇದ್ರ ಮಧ್ಯೆ ಆಗ್ಲೇ ಬಿಜೆಪಿ ಅವರು ಹೋರಾಟ ಮಾಡ್ಬೇಕು ಅಂತ ಅಂದ್ಬಿಟ್ಟು ಮೈಸೂರಲ್ಲಿ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮಹಾರಾಜ ಗ್ರೌಂಡ್ ಅಲ್ಲಿ.
ಹೌದು ಹೌದು, ತನಿಖೆ ನಡೆಯುವ ಸಂದರ್ಭದಲ್ಲಿ ಬಿಜೆಪಿ ಅವರು ಪ್ರತಿಭಟಿಸಬಾರ್ದಾಗಿತ್ತು.
ಏನ್ ಹೇಳ್ತೀರಾ?
ಇದು ಅವರ ಏಕಮೇವ ನಿರ್ಧಾರ. ಕಾರಣ ಏನು ಅಂತ ಅಂದ್ರೆ ತೇಜೋವಧೆ ಮಾಡಬೇಕು ಸಿದ್ದರಾಮಯ್ಯನವ್ರನ್ನ. ಯಾಕೆ ಅಂತ ಅಂದ್ರೆ ಸಿದ್ದರಾಮಯ್ಯನವರು ಸಮಾಜದ ವಾದದ ಹಿನ್ನೆಲೆಯಿಂದ ಬಂದಂತವ್ರು, ನಿಮ್ನ ವರ್ಗದ ಜನಾಂಗಕ್ಕೆ ಆರ್ಥಿಕ ಶಕ್ತಿ ಕೊಡುವಂತವ್ರು, ಸಾಮಾಜಿಕ ಶಕ್ತಿ ಕೊಡುವಂತವ್ರು, ಶೈಕ್ಷಣಿಕ ಶಕ್ತಿ ಕೊಡುವಂತವ್ರು. ಈ ಆರ್ಥಿಕತೆಯ ಪ್ರಬಲತೆ ಇದೆಯಲ್ಲ ಮತ್ತು ಶೈಕ್ಷಣಿಕವಾದಂತ ಪ್ರಬಲತೆ ಇದೆಯಲ್ಲ, ಸಾಮಾಜಿಕವಾದಂತ ಪ್ರಬಲತೆ ಇದೆಯಲ್ಲ, ಇವ್ಯಾವುದನ್ನು ಕೂಡ ಬಿಜೆಪಿ ಅವರು ಸಹಿಸ್ಕೊಳ್ಳದೆ ಇರ್ತಕ್ಕಂಥ ಮನಸ್ಥಿತಿ ಉಳ್ಳಂತವ್ರು. ನಿಮ್ನ ವರ್ಗದ ಜನಾಂಗವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ತಾರೆ, ಅದು ನಮಗೆ ಇಷ್ಟ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ತೇಜವಾದ ಮಾಡಿ ಅಧೋಗತಿಗೆ ತಳ್ಳಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಅವರು ಬಿಜೆಪಿ ಅವರು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸೆಪ್ಟ್ ಏನಿತ್ತು, we will have a equality in politics and unequality in social and economic life. We must remove this contradiction at the earliest moment, or else those who suffer from inequality will blow up the structure of democracy in the country ಅನ್ನೋ ಆ ಕಾನ್ಸೆಪ್ಟ್, ಆ ಪರಿಕಲ್ಪನೆ ಒಳಗಡೆ ಬಂದಂತವರು ನಮ್ಮ ಸಿದ್ದರಾಮಯ್ಯನವರು. ಹಾಗಾಗಿ ಇವರನ್ನ ನಾವು ಗುಲ್ಲೆಪ್ಸಿ, ಇವರನ್ನ ನಾವು ತೇಜೋವಧ ಮಾಡಿದ್ರೆ ನಮ್ಮ ಪಕ್ಷ ಮುಂದೆ ಅಧಿಕಾರಕ್ಕೆ ಬರ್ತದೆ ಅನ್ನೋ ಏಕೈಕ ನೀಚ ಉದ್ದೇಶ ಬಿಜೆಪಿ ಅವ್ರದ್ದಿದೆ. ಆ ಕಾರಣಕ್ಕೋಸ್ಕರ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ಸಿಗರು ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಹುನ್ನಾರ ಇಟ್ಕೊಂಡಿದ್ದಾನೆ ಅವರು ಮಾಡ್ತಾ ಇದ್ದಾರೆ. ಆದ್ರೆ ನಾವು ಯಾವುದೇ ಹುನ್ನಾರಕ್ಕೂ ಕೂಡ ಭಾಗಿಯಾಗಿಲ್ಲ, ನಾವು ಯಾವುದು ಕೂಡ ಹಗರಣದಲ್ಲಿ ಭಾಗಿಯಾಗಿಲ್ಲ. ಇದು ಭಾಗಿಯಾಗಿರ್ತಕ್ಕಂಥವ್ರು ಬಿಜೆಪಿಯ ಭ್ರಷ್ಟ ಬಿಜೆಪಿ ಶಾಸಕರು ಮತ್ತು ಭ್ರಷ್ಟ ಬಿಜೆಪಿ ಮುಖಂಡರುಗಳೇ ಹೊರತು ಕಾಂಗ್ರೆಸ್ ಅವರಲ್ಲ.
ನನ್ನ ಹೆಸರು ಪುಟ್ಟರಾಜು ಅಂತ. ಆಯ್ತಾ?
ಹೇಳಿ.
ನನ್ನ ಹೆಸರು ಪುಟ್ಟರಾಜು ಅಂತ. ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ, ಮೈಸೂರು.
ಈ ಪ್ರತಿಭಟನೆ ಏನಕ್ಕೆ ಮಾಡ್ತಾ ಇದೀರಾ?
ಸರ್, ಇದು ಪ್ರತಿಭಟನೆ ಅಂತ ಅಂದ್ರೆ ಇವತ್ತು muda ಹಗರಣ ಏನು ನಡೀತಾ ಇದೆ, ಬಿಜೆಪಿನವ್ರ ವಿರುದ್ಧ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಬಿಜೆಪಿಯವ್ರು ಮಾಡ್ತಿರೋ ಪ್ರತಿಭಟನೆ ಅರ್ಥವಿಲ್ಲದ ಪ್ರತಿಭಟನೆ. ಯಾಕಂದ್ರೆ ಇದು muda ಹಗರಣ ಅಂತಂದ್ರೆ ಇದು ಬಿಜೆಪಿ ಸರ್ಕಾರದಲ್ಲಿ ಆಗಿದ್ದು. ಇದು ಈಗ ಕಾಂಗ್ರೆಸ್ ಬಂದು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಇಷ್ಟು ಹಗರಣ ಯಾರು ಮಾಡೋಕ್ಕಾಗಲ್ಲ. ಇದು ಬಿಜೆಪಿಯಲ್ಲಿ ಮಾಡಿರ್ತಕ್ಕಂಥ ಹಗರಣ. ಆಗ ಆಗಿದ್ದಂಥ ಎಸ್ ಟಿ ಸೋಮಶೇಖರ್ ಅವರು ಉಸ್ತುವಾರಿ ಸಚಿವರಾಗಿದ್ರು. ಈ ಜಿ ಡಿ ದೇವೇಗೌಡರು ಅವ್ರ ಮಗ, ಮತ್ತೆ ನಮ್ಮ ಶಾರಾ ಮಹೇಶ್ ಅವರು, ಇವರೆಲ್ಲ ಮೆಂಬರ್ಶಿಪ್. ಆ ಮೆಂಬರ್ಶಿಪ್ ಆಗಿರೋ ಕಾಲದಲ್ಲಿ ಇದು ಹಗರಣಗಳಾಗಿರೋದು. ಇವತ್ತು ಬಡವನಿಗೆ ಒಂದು ಸೈಟ್ ಸಿಗ್ತಲ್ಲ. ಈಗ ಒಬ್ಬ ಬಡವ ಅರ್ಜಿ ಹಾಕಿದ್ರೆ ಅವನು ವರ್ಷ ಪೂರ್ತಿ ಅಲಿಬೇಕು CITPಗೆ. ಅದೇ ಒಬ್ರು ರಾಜಕೀಯದವ್ರು ಸೈಟ್ ಹಾಕಿದ್ರೆ ಅವ್ರಿಗೆ 20-30 ಸೈಟ್ಗಳು ಹೋಗ್ತವೆ. ಇದರಿಂದ ಬಡವ್ರಿಗೆ ಏನು ಲಾಭ ಇಲ್ಲ, ಇದು ರಾಜಕಾರಣಿಗಳಿಗೆ ಲಾಭ. ಆದ್ರಿಂದ ಬಿಜೆಪಿ ಅವರು ತಮ್ಮ ಸುಳ್ಳನ್ನ ಮುಚ್ಚಕ್ಕೆ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿ ಆದವರು ಅವ್ರನ್ನ ಹೊರಗಡೆ ತಂದಿದ್ದಾರೆ. ಯಾವ ಕಾರಣಕ್ಕೆ? ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡೋಕ್ಕಾಗಲ್ಲ. ಈಗ siddaramaiah ಹೆಸರಲ್ಲಿ ಸೈಟ್ ಇಲ್ಲ, ಇಲ್ಲ ಅವ್ರ ಮನೆ ಅಣ್ಣ ತಂದ್ರ ಹೆಸರಲ್ಲಿ ಸೈಟ್ ಇಲ್ಲ. ಆದ್ರಿಂದ ಅವ್ರ ಹೆಂಡತಿ ಸೈಟ್ ಇರೋದನ್ನ ಬಿಜೆಪಿ ಕೆದಕ್ತಾವ್ರೆ. ಯಾವ್ದು ಕೆದಕ್ತಾವ್ರೆ ಅಂದ್ರೆ ಇವರಲ್ಲಿ ಮಿಂಗಲ್ ಆಗಿದಾರಲ್ಲ, ಈ ಜಿ ಡಿ ದೇವೇಗೌಡ ಅವ್ರ ಮಗ ಮತ್ತೆ ನಮ್ಮ ಸಾರಾ ಮೈಸೂರು ಅವರು ಇವರೆಲ್ಲ ಇದಾರಲ್ಲ, ಅವ್ರನ್ನ ಮುಚ್ಚಾಕಕ್ಕೆ ಈ ಒಂದು ನಮ್ಮ siddaramaiah ಮಿಸ್ಸಸ್ನ ತಪ್ಪುದಾರಿಗೆ ಎಳಿತಾ ಇದಾರೆ. ಇದು ಯಾರು ಸಹಿಸಲ್ಲ.
ಇದಕ್ಕೆ ಮುಂದಿನ ಹೋರಾಟ ಹೇಗಿರುತ್ತೆ ನಿಮ್ದು?
ಸೊ ಇದು ಮುಂದಿನ ಹೋರಾಟ ಅಂತಂದ್ರೆ ಇವರು ಇಷ್ಟಕ್ಕೆ ಬಿಜೆಪಿಯವರು ಬಿಟ್ಟು ಏನು ಈಗ ನಮ್ಮ siddaramaiah ಸಾಹೇಬರು ಏನು ಈಗ ಹಗರಣದ ಬಗ್ಗೆ ತನಿಖೆ ಮಾಡ್ತಾರೆ, ಆ ತನಿಖೆ ಆದ್ಮೇಲೆ ಯಾರು ತಪ್ಪಿಸೈತಿ ಇರ್ತಾರೆ ಅವ್ರ ಬಗ್ಗೆ ಕ್ರಮ ತಗೋತಾರೆ. ಇವ್ರು ಪ್ರತಿಭಟನೆ ಮಾಡಿ ಬಿಜೆಪಿಯವರು ಕ್ರಮ ತಗೊಳ್ಳಿ. ಈಗ ಬೆಳಿಗ್ಗೆ ಪೇಪರ್ ನೋಡ್ದೆ ಜಿ ಡಿ ದೇವೇಗೌಡರು ಸಿಎಂ ರಾಜೀನಾಮೆ ಕೊಡಿ ಅಂತಾರೆ. ರಾಜೀನಾಮೆ ಕೇಳೋ ಅಧಿಕಾರ ಅವನಿಗಿಲ್ಲ. ಯಾಕಂದ್ರೆ ಜಿ ಡಿ ದೇವೇಗೌಡನ ಒಬ್ಬ ದೋಖ. ಯಾಕಂದ್ರೆ ಈಗ ಚೆನ್ನಾಗಿರೋ ಮನೆನ ಉಂಡಿಸ್ ಕಟ್ಸ್ತಾ ಜಿ ಡಿ ದೇವೇಗೌಡ ಅವ್ರನ್ನ ಕಾರ್ಯ ಕೆಲ್ಸಕ್ಕೆ ಹೋಯ್ತಲ್ಲ, ಅವ್ರು ಒಳ್ಳೆ ಸಂಪಾದನೆ ಮಾಡಿ ಮಡಿಕೊಂಡಿರೋದು. ಆದ್ರಿಂದ siddaramaiah ನವ್ರನ್ನ ರಾಜೀನಾಮೆ ಕೇಳೋ ಅಧಿಕಾರ ಅವ್ರಿಗಿಲ್ಲ. ಇವತ್ತು ಬಿಜೆಪಿ ಯಾತಕ್ಕೆ ಇವೆಲ್ಲ ಕೆದಕ್ತಾ ಇರೋದು? ಅವರು ಈಗ ನಮ್ಮ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ ಬಿಜೆಪಿಯವರು ಮೊದಲು ಅವ್ರ ಸರ್ಕಾರ ಬಂದಾಗ ಕರೋನಾನ ಒಂದು ಕಾಯಿಲೆನ ಉತ್ಪತ್ತಿ ಮಾಡಿದ್ರು. ಯಾತಕ್ಕೆ ಮಾಡ್ದಂತ ಜನಗಳಿಗೆ ಗೊತ್ತಿಲ್ಲ, ಕಾಯಿಲೆ ಬಂದ್ಬಿಟ್ಟಿದೆ ಅಂತ. ಕಾಯಿಲೆ ಬಂದಿಲ್ಲ, ಅದು ಬಿಜೆಪಿ ಅವ್ರು ಮಾಡಂತ ಭ್ರಷ್ಟಾಚಾರನ ಮುಚ್ಚಾಕಕ್ಕೆ ಯಾವ ಜನಗಳು ರೋಡಲ್ಲಿ ತಿರುಗಾಡಬಾರ್ದು, ಯಾವ ಇಲಾಖೆ ಬಾಗಿಲು ತೆಗಿಬಾರ್ದು ಅನ್ನೋ ಕಾರಣಕ್ಕೆ ಅವರು ಕರೋನಾ ಮಾಡಿದ್ರು. ಬಟ್
ಆದ್ರೆ ಇದು ಇಡೀ ದೇಶದಲ್ಲಿ ಎಲ್ಲೂ ಕೊರೋನಾ ಬಂದಿಲ್ಲ ಅಂತ ಹೇಳ್ತಾರೆ.
ಸರ್, ನಾನು ಇದುವರೆಗೂ ಮಾಸ್ಕ್ ಹಾಕಿಲ್ಲ. ಬಿಜೆಪಿ ಸರ್ಕಾರ 5 ವರ್ಷ ನಡೆಸ್ತು, ಮಾಸ್ಕ್ ಹಾಕಿಲ್ಲ, ಕರೋನಾನ ನೋಡೂ ಇಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಕರೋನಾ ಬಂದಿದೆ ಅಂತ ಗೊತ್ತಾದಾಗ ಅವ್ನ ಬಾಡಿ ಕೊಡ್ಬೋದಿತ್ತು, ಇವ್ರು ಯಾವ ಬಾಡಿನೂ ಕೊಂಡಿಲ್ಲ. ಆ ಬಾಡಿ ತಗೊಂಡು ಏನ್ ಮಾಡೋದು ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಬಿಜೆಪಿ ಸರ್ಕಾರದಾಗ ಕರೋನಾ ಅನ್ನೋ ಕಾಯಿಲೆ ಸುಳ್ಳು ಅದು.
ಈಗ ದಾಖಲಾತಿಗಳೇನಾದ್ರು ಬಿಡುಗಡೆ ಮಾಡಿದಾರ ಕಾಂಗ್ರೆಸ್ ಅವರು?
ಈಗ ಅದನ್ನ ನೆಕ್ಸ್ಟ್ ಬಿಡುಗಡೆ ಮಾಡ್ತಾರೆ. ಅದು ದಾಖಲಾತಿ ಇಲ್ದಂತೆ ಯಾರ
ಅದಾದ್ಮೇಲೆ ನಿಮ್ ಮುಂದಿನ ಹೋರಾಟ ಮುಂದೆ ಮುಂದುವರಿಸ್ತೀರಾ?
ಮುಂದಿನ ಹೋರಾಟ ಇನ್ನೂ ನಡೀತದೆ ಸರ್. ಅದ್ರ ಬಗ್ಗೆ ಇನ್ನೂ ತನಿಖೆ ಆದ್ಮೇಲೆ ಯಾರು ತಪ್ಪಿಸ್ತಾರೆ, ಯಾರೇ ಆಗಿರ್ಲಿ, ಅದ್ ನನ್ನ ಮನೆ ತಪ್ಪು ಮಾಡಿದ್ರು ತಪ್ಪೆ, ಇನ್ನೊಬ್ರ ಮನೆ ಮಾಡಿದ್ರು ತಪ್ಪೆ. ಅದ್ರ ಬಗ್ಗೆ siddaramaiah ಸಾಹೇಬರು ತನಿಖೆಗೆ ಹಾಕಿದ್ದಾರೆ. ಅದಾದ್ಮೇಲೆ ಯಾರು ಮಾಡೋರು ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಸಿಗಾಕೊಂಡಾಗ ಅವ್ರು ಏನ್ ಅನುಭವಿಸ್ಬೇಕು ಅದು ಅನುಭವಿಸ್ತಾರೆ.